ಸೊ ತಾಂಬೂಲ ಪ್ರಶ್ನೆಯಲ್ಲಿ ಏನೆಲ್ಲ ವಿಚಾರಗಳು ಕಂಡು ಬಂದಿದೆ ಅನ್ನುವಂಥದ್ದು.
ತಾಂಬೂಲ ಪ್ರಶ್ನೆ ಇಡಬೇಕಂತೇಳಿ ಶಾಸಕರು ನಮ್ಮ ವ್ಯವಸ್ಥಾಪನಾ ಸಮಿತಿಗೆ ಸೂಚಿಸಿದರು. ಸಂಜೆ 6 ಗಂಟೆವರೆಗೆ ತಾಂಬೂಲ ಪ್ರಶ್ನೆ ಆಯಿತು. ಅಲ್ಲಿ ಕೆಲವು ಮನೆ ತೆರವುಗೊಳಿಸಿದ ಬಗ್ಗೆ ಅವರಾಗಿ ಹೇಳಿದರು. ದೇವರಿಗೆ ಅಸಮಾಧಾನವಾಗಿ ಕಾಣ್ತದೆ ಅಂತ ಹೇಳುವ ಮಾತನ್ನು ಹೇಳಿದರು. ಅವರು ದುಡ್ಡು ತೆಕ್ಕೊಂಡ್ರು. ಇನ್ನೂ ಮಹಾಲಿಂಗೇಶ್ವರ ದೇವರ ಋಣ ಅವರ ಹತ್ರ ಇನ್ನೂ ಬಾಕಿ ಆಗ್ತದೆ ಅಂತ ಹೇಳುವುದನ್ನು ವ್ಯಕ್ತಪಡಿಸಿದರು. ಅವರ ಆರೋಗ್ಯಕ್ಕೆ ಹಾನಿ ಉಂಟು, ಅದಲ್ಲದೆ ಕಣ್ಣು ಕೂಡ ಹೋಗುವ ಸಂಭವ ಉಂಟಂತ ಹೇಳುವುದನ್ನು ಆಚಾರ್ಯರು ನಮಗೆ ತಿಳಿಸಿದರು. 5-6 ಕಟ್ಟೆ ಉಂಟು, ಅದನ್ನೆಲ್ಲ ತೆಗೆದು ಹೊಸತು ಮಾಡಬಹುದಂತ ಕೇಳಿದೆ. ಇದರಿಂದ ಮೊದಲು ಯಾರು ಪೂಜೆ ಮಾಡ್ತಿದ್ರು ಅವರೇ ಪೂಜೆಯನ್ನು ಮುಂದುವರಿಸಬೇಕಂತೇಳಿ. ನಮ್ಮ ಅಲ್ಲಿ ಅಶ್ವತ್ಥ ಮರವನ್ನು ಮುರಿದು ಬಿದ್ದಿದೆ, ಪುನಃ ಅಶ್ವತ್ಥ ಗಿಡ ನೆಡಬೇಕಂತ ಹೇಳುವುದನ್ನು ಹೇಳಿದರು.
ಈ ಹಿಂದೆ ಅಷ್ಟಮಂಗಲ ಪ್ರಶ್ನೆ ಮಾಡಿದವರೇ ಅದನ್ನು ಮಾಡಿರುವಂಥದ್ದು ಅಥವಾ ಅದಕ್ಕೆ ಇರುವಂಥ ಒಂದು ವಿಚಾರಗಳೇನು, ಅದು ಹೇಗೆ ಆಯ್ಕೆ ಮಾಡುವುದು?
11 ಜನರ ಹೆಸರು ಬರೆದು ಚೀಟು ಹಾಕಿ ಆ ಚೀಟನ್ನು ನಾನು ತೆಗೆದದ್ದು. ಮಾತ್ರ ಅವರಿಗೆ ಮಾತ್ರ ಇಲ್ಲೆಲ್ಲ ಪರಿಚಯ ಇಲ್ಲಂತೆ. ನಾನು ಕೂಡ ಅವರನ್ನು ಸುರು ನೋಡಿದ್ದು.
ಈ ತಾಂಬೂಲ ಪ್ರಶ್ನೆಯನ್ನ ಈ ಮನೆಗಳ ತೆರವು ಕಾರ್ಯಾಚರಣೆ ನಡೆಯುವ ಮೊದಲೇ ಮಾಡಬಹುದಿತ್ತು ಅಲ್ಲ ಅನ್ನುವಂಥ ಒಂದು ಪ್ರಶ್ನೆ.
ಅಚ್ಯುತ ಮೂಡಿಯತ್ತಿರವರೇ ಕೇಳಿದ್ದಾರೆ, ಅವುಗಳು ಕೊಡ್ಲಿಲ್ಲ. ಸುಧಣ್ಣ ಕೇಳಿದ್ರು, ಇದು ಕೊಡ್ಲಿಲ್ಲ. ಕೇಶವ ಪ್ರಸಾದ್ ಮುರಿಯ ಕೇಳುವಗಳು ಕೊಡ್ಲಿಲ್ಲ. ನಾವು ಕೂಡ ಜಾಗರೂಕತರಾಗಬೇಕಲ್ಲ, ಎಡವಟ್ಟ ಆಯ್ತು ಸ್ವಲ್ಪ.
ಈಗ ತಾಂಬೂಲ ಪ್ರಶ್ನೆಯ ಬಳಿಕ ಒಂದಷ್ಟು ವಿಚಾರಗಳನ್ನು ಉಲ್ಲೇಖ ಮಾಡಿದ್ದಾರೆ. ಆರೋಗ್ಯ ಸಂಬಂಧಿ ಸಮಸ್ಯೆಗಳು ಕಾಣಿಸಿಕೊಳ್ಳುವುದು ಇತ್ಯಾದಿಗಳನ್ನು ತಾವು ಈ ಹಿಂದೆ ಕೂಡ ಹೇಳಿದ್ರಿ.
ಮೊನ್ನೆ ತಾಂಬೂಲ ಪ್ರಶ್ನೆಯಲ್ಲಿ ಹೇಳಿದ್ದಾರೆ, ಜಾಗರೂಕತರಾಗಬೇಕು, ಒಂದು ಅವಘಡ ಆಗುವ ಸಂಭವ ಉಂಟಂತೇಳಿ ಹೇಳಿದರು. ಮರ ದಿವಸ ಒಂದು ತೆಂಗಿನ ಮರ ಕಡಿಯುವಾಗ ನಮ್ಮ ಕೆಲಸದವನಿಗೆ ತಾಗಿದೆ ಅಂತೇಳಿ ಅದು ಎಲ್ಲ ಏನೆಲ್ಲ ಪ್ರಚಾರ ಆಯಿತು. ಏನಾದರೂ ಸಣ್ಣ ಪುಟ್ಟ ಆಗ್ತದೆ, ಅದೆಲ್ಲ ಮಾಮೂಲಿ ಇರುವುದಲ್ವ.
ಹೇಳಿದ್ರೆ ಈಗ ಸೊ ಇಮಿಡಿಯೇಟ್ ಆಗಿ ಆಗುವಂಥ ಕೆಲಸ.
700-800 ಲೋಡು ಮಣ್ಣು ಬೇಕಂತ ಕಾಣ್ತದೆ. ಕೆಲವು ಜನ ಕೇಳಿದರು, ಗೋಲ್ಡ್ ಉಂಟು ದೇವರದು, ಅದನ್ನು ತರಿಸಬೇಕಂತ ಹೇಳಿದರು. ತಂತ್ರಿಗಳನ್ನು ಚೇಂಜ್ ಮಾಡಬೇಕು, ವೈದಿಕರನ್ನು ಚೇಂಜ್ ಮಾಡಬೇಕಂತ ಹೇಳಿದರು.
ಈ ಅಭಿವೃದ್ಧಿ ಕೆಲಸಗಳನ್ನು ಈಗ ನಾವು ಜಾತ್ರೆಗೆ ಮುಂಚೆ ನಿರೀಕ್ಷೆ ಮಾಡಬಹುದಾ?
26ಕ್ಕೆ ಶಿವರಾತ್ರಿ, ಅದರ ಬಗ್ಗೆ ಜಾತ್ರೆ ಬಗ್ಗೆ ಎಲ್ಲ ಮೊದಲು ಏನು ಮಾಡುವುದು ಹೇಗೆ ಮಾಡುದು ಅಂತೇಳಿ ಗಮನ ಹರಿಸ್ತೇವೆ.
ಹಾಗೆ ಈ ಬಾರಿ ಏನಾದರೂ ಹೊಸತನಗಳು ಅಥವಾ ಬೇರೆ ಕಾರ್ಯಕ್ರಮಗಳು, ವಿನೂತನ ಕಾರ್ಯಕ್ರಮಗಳೇನಾದರೂ ಯೋಜನೆ ಹಾಕೊಂಡಿದ್ದೀರಾ?
ನೋಡಿ, ದೊಡ್ಡ ಮಟ್ಟಿಗೆ ಹೊಸ ಕಾರ್ಯಕ್ರಮ ಮಾಡಲಿಕ್ಕೆ ಇಲ್ಲಿ ಏನು ದೊಡ್ಡ ಫಂಡಿಲ್ಲ. ಸುಮಾರು ಶಿವರಾತ್ರಿಗೆ ಒಂದು 3 ಲಕ್ಷದಿಂದ ಜಾಸ್ತಿ ಬೇಕು ಖರ್ಚಿಗೆ.
ಇನ್ನು 2 ತಿಂಗಳಲ್ಲಿ ಆಲ್ಮೋಸ್ಟ್ ಜಾತ್ರೆ ಬರುತ್ತೆ.
ಮೊದಲನೇದು ನನಗೆ ಜಾತ್ರೆಯಲ್ಲಿ ಈಗ ಒಂದು ಸರಿಯಾಗಬೇಕಾದ್ರೂ ಸಂತೆ, ಒಂದು ಐಸ್ ಕ್ರೀಮಿಗೆ 70 ರೂಪಾಯಿ 80 ರೂಪಾಯಿ ಹೇಳ್ತಾರೆ, ಒಂದು ಚರ್ಮುರಿಗೆ 60-70 ರೂಪಾಯಿ ಹೇಳ್ತಾರೆ. ಭಕ್ತಾದಿಗಳಿಗೆ ಇದರಿಂದ ತೊಂದರೆ ಆಗ್ತದೆ. ಹೊಸ ಜಾಗ ಇದು ನಮ್ಮ ಕೆರೆ ಹತ್ರ ಸಿಕ್ಕಿದೆ ಅಲ್ಲ, ಈ ವರ್ಷನ ಜಾತ್ರೆಗೆ ಒಂದು ಅಲ್ಲಿ ಕೂಡ ಸಂತೆಯನ್ನೆಲ್ಲ ಹಾಕುವ, ನಮಗೆ ಮಣ್ಣು ಹಾಕಿದ ದುಡ್ಡಾದರೂ ಬರಲಿ ದೇವಸ್ಥಾನಕ್ಕೆ. ಕುಂಬಳೆ ಬೆಡಿ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಬೆಡಿ ಅಂತ ಹೇಳಿ ಹೆಸರುವಾಸಿಯಾದದ್ದು, ಅದನ್ನು ಮತ್ತೆ ಮರುಕಳಿಸುವಂತ ಮಾಡುವ ವ್ಯವಸ್ಥೆಯನ್ನು ಕೂಡ ನಾನು ಮಾಡ್ತೇನೆ. ಕಳೆದ ಸಲ 8 ಲಕ್ಷಕ್ಕೆ ಅದು ಏಲಮ ಆಗಿದೆ ಅಂತೆ. ಅಲ್ಲಿ 8 ಲಕ್ಷದ ಸಿಡಿಮದ್ದು ಹೊಡಿಬೇಕದು. ಅದರ ಬಗ್ಗೆ ಎಲ್ಲ ಸಮಗ್ರ ತನಿಖೆ ಮಾಡುತ್ತೇನೆ, ಹೆಚ್ಚಿನ ಮುತುವರ್ಜಿ ವಹಿಸ್ತೇನೆ.
ಮಹತೋಬಾರ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ವಿಚಾರ ಕಳೆದ ಒಂದಷ್ಟು ದಿನಗಳಿಂದ ಬಹಳಷ್ಟು ಚರ್ಚೆಗೆ ಒಳಗಾಗ್ತಾ ಇರುವಂಥದ್ದು ನಮಗೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಒಂದಷ್ಟು ಅಭಿವೃದ್ಧಿ ಕೆಲಸಗಳನ್ನು ಶಾಸಕರ ನೇತೃತ್ವದಲ್ಲಿ, ದೇವಳದ ವ್ಯವಸ್ಥಾಪನಾ ಸಮಿತಿ ನೇತೃತ್ವದಲ್ಲಿ ಕೈಗೆತ್ತಿಕೊಳ್ಳಲಾಗಿದೆ. ಆ ಬಳಿಕ ನಡೆದಿರುವಂತಹ ಒಂದಷ್ಟು ಘಟನೆಗಳು, ಅದರ ಬಳಿಕ ಇದೇ ಫೆಬ್ರವರಿ 16ರಂದು ಒಂದು ತಾಂಬೂಲ ಪ್ರಶ್ನೆಯನ್ನು ಕೂಡ ಈ ಒಂದು ದೇವಳದಲ್ಲಿ ನಡೆಸಲಾಗಿದೆ ಅನ್ನುವಂಥದ್ದು. ಸೊ ಹಾಗಿದ್ದಾಗ ಒಟ್ಟು ಬೆಳವಣಿಗೆಗಳು ಮತ್ತು ಮುಂದೆ ನಡೆಯುವಂತಹ ಅಭಿವೃದ್ಧಿ ಕೆಲಸಗಳು ಏನೇನು, ಅದರ ಜೊತೆಗೆ ತಾಂಬೂಲ ಪ್ರಶ್ನೆಯಲ್ಲಿ ಏನೆಲ್ಲ ವಿಚಾರಗಳು ಉಲ್ಲೇಖ ಆಗಿದೆ, ಏನೆಲ್ಲ ವಿಚಾರಗಳು ಕಂಡುಬಂದಿದೆ ಅನ್ನುವಂಥದ್ದನ್ನು ಒಂದು ತಿಳಿಸುವಂಥ ಒಂದು ಪ್ರಯತ್ನದ ಫಲವಾಗಿ ಪುತ್ತೂರು ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿರುವಂತಹ ಪಂಜಿಗುಡ್ಡೆ ಈಶ್ವರ ಭಟ್ ಅವರು ನಮ್ಮ ಜೊತೆಗಿದ್ದಾರೆ. ಅವರ ಜೊತೆಗೆ ಒಂದಷ್ಟು ವಿಚಾರಗಳನ್ನು ಹಂಚಿಕೊಳ್ಳೋಣ ಅನ್ನುವಂಥದ್ದು. ಸರ್ ನಮಸ್ತೆ.
ನಮಸ್ತೆ.
ಸೊ ಮೊದಲನೆಯದಾಗಿ ನಾನು ತಾಂಬೂಲ ಪ್ರಶ್ನೆಯ ವಿಚಾರಕ್ಕೆ ಬರ್ತೇನೆ. ಸೊ ತಾಂಬೂಲ ಪ್ರಶ್ನೆ ನಡೆದಿದೆ. ಸೊ ತಾಂಬೂಲ ಪ್ರಶ್ನೆಯಲ್ಲಿ ಏನೆಲ್ಲ ವಿಚಾರಗಳು ಕಂಡು ಬಂದಿದೆ ಅನ್ನುವಂಥದ್ದು, ಮತ್ತು ಈ ತಾಂಬೂಲ ಪ್ರಶ್ನೆಯನ್ನು ನಡೆಸೋದಕ್ಕೆ ಕಾರಣ ಏನು ಅನ್ನುವಂಥದ್ದು.
ನೋಡಿ, ನಮ್ಮ ಶಾಸಕರಾದ ಅಶೋಕ್ ಕುಮಾರ್ ಅವರ ಈ ಅಭಿವೃದ್ಧಿ ಕೆಲಸಕ್ಕೆ ಈಗ ನಾವೆಲ್ಲರೂ ಹೊರಟಿದ್ದೇವೆ. ಅಭಿವೃದ್ಧಿ ಕೆಲಸಕ್ಕೆ ಹೊರಡುವಾಗ ಅದರಲ್ಲಿ ದೇವರಿಗೆ ಸಮಾಧಾನ ಉಂಟಂತ ಹೇಳುವುದರ ಬಗ್ಗೆ ಅಲ್ಲಿ ತಾಂಬೂಲ ಪ್ರಶ್ನೆ ಇಡಬೇಕಂತೇಳಿ ಶಾಸಕರು ನಮ್ಮ ವ್ಯವಸ್ಥಾಪನಾ ಸಮಿತಿಗೆ ಸೂಚಿಸಿದರು. ಅದರಂತೆ ನಾನು ನಮ್ಮ ಕೆದಿಲಾಯರ ಪ್ರಧಾನ ಅರ್ಚಕರಾದ ಕೆದಿಲಾಯರ ಮತ್ತು ನಾವು ಎಲ್ಲ ಸೇರಿ ನಮ್ಮ ನಿಟ್ಟೆ ಪ್ರಸನ್ನ ಆಚಾರ್ಯ ಇವರನ್ನು ಸೂಚಿಸಿದೆವು. ಪ್ರಸನ್ನ ಆಚಾರ್ಯ ಸೂಚಿಸಿದಂದರೆ 11 ಜನರನ್ನು ಹಾಕಿ ಚೀಟಿ ಹಾಕಿ ಚೀಟಿ ತೆಗೆಯುವಾಗ ಪ್ರಸನ್ನ ಆಚಾರ್ಯರು ಬಂದರು, ಅವರನ್ನು ಸೂಚಿಕ ಮಾಡಿ ಆಯಿತು. ನಂತರ ಅವರಿಗೆಲ್ಲ ಹೇಳಿಕೆಲ್ಲ ಕೊಟ್ಟೆವು. ಮೊನ್ನೆ ಅವರು ತಾಂಬೂಲ ಪ್ರಶ್ನೆಗೆ ಬಂದರು. ಬರುವಾಗ ಅವರ ಶಿಷ್ಯ ಶ್ರೀನಿವಾಸ್ ಮತ್ತು ಈ ಗೋಪಾಲಕೃಷ್ಣ ಭಟ್ ಪಡೀಲು ಅವರಿಗೆ ಸಹಾಯಕರಾಗಿ ಅವರೆಲ್ಲ ಇದ್ದರು. ಪ್ರಧಾನ ಅರ್ಚಕರು ಆದ ನಮ್ಮ ವಸಂತ ಕೆದಿಲಾಯರು ಕೂಡ ಇದ್ದರು. ಮತ್ತು ಭಕ್ತಾದಿಗಳಿಗೆಲ್ಲ ಪೇಪರ್ನ ಪತ್ರಿಕೆಯ ಮುಖಾಂತರ ಹೇಳಿಕೆ ಕೊಟ್ಟು ಮೊನ್ನೆ 10 ಗಂಟೆಯಿಂದ ಸಂಜೆ 5:30 ಗಂಟೆಯವರೆಗೆ 6 ಗಂಟೆಯವರೆಗೆ ತಾಂಬೂಲ ಪ್ರಶ್ನೆ ಆಯಿತು. ಅದರಲ್ಲಿ ಒಂದನೇದಾಗಿ ಮಹಾಲಿಂಗೇಶ್ವರ ದೇವರ ಅಭಿವೃದ್ಧಿ ಕೆಲಸಕ್ಕೆ ಹೊರಡುವಾಗ ನಾವಲ್ಲಿ ಕೆಲವು ಮನೆ ತೆರವುಗೊಳಿಸಿದ ಬಗ್ಗೆ ಅವರಾಗಿ ಹೇಳಿದರು. ಇಲ್ಲಿ ಮನೆ ತೆರವುಗೊಳಿಸುವಾಗ ನೀವು ಕೆಲವರಿಗೆ ಹೆಚ್ಚಿನವರಿಗೆ ಅಲ್ಲಿ ದುಡ್ಡು ಕೊಟ್ಟಿದ್ದೀರಿ, ಅದು ದೇವರಿಗೆ ಅಸಮಾಧಾನವಾಗಿ ಕಾಣ್ತದೆ ಅಂತ ಹೇಳುವ ಮಾತನ್ನು ಹೇಳಿದರು. ಆಗ ನಾನು ಹೇಳಿದೆವು, ನಾವು ದೇವಸ್ಥಾನದಿಂದ ಕೊಟ್ಟದ್ದಲ್ಲ, ಶಾಸಕರು ಮತ್ತು ನಾವು ಸೇರಿ ಕೊಟ್ಟದ್ದು ಅಂತೇಳಿ. ಅದು ನೀವು ಮತ್ತು ಶಾಸಕರ ಆಗಲಿ ಯಾರೇ ಆಗಲಿ ಕೊಟ್ಟದ್ದು, ನೀವು ದೇವಸ್ಥಾನದ ಜಾಗೆಯನ್ನು ಬಿಡಲಿಕ್ಕೆ, ಅದು ದೇವಸ್ಥಾನದ ಜಾಗೆ, ಅದನ್ನು ಬಿಡಲಿಕ್ಕೆ ಅವರಿಗೆ ದುಡ್ಡು ಕೊಟ್ಟರೆ ಅವರು ದುಡ್ಡು ತೆಕ್ಕೊಂಡ್ರು, ಇನ್ನೂ ಮಹಾಲಿಂಗೇಶ್ವರ ದೇವರ ಋಣ ಅವರ ಹತ್ರ ಇನ್ನೂ ಬಾಕಿ ಆಗ್ತದೆ ಅಂತ ಹೇಳುವುದನ್ನು ವ್ಯಕ್ತಪಡಿಸಿದರು.
ನಂತರ ಇದು ಅದಕ್ಕೊಂದು ಪ್ರಾಯಶ್ಚಿತವಾಗಿ ಇಲ್ಲಿ ಹೋಮ ಎಲ್ಲ ಆಗಬೇಕು, ಅವರನ್ನೆಲ್ಲ ಕರೆಸಬೇಕು, ಅವರನ್ನೆಲ್ಲ ಕರೆಸಿ ಅದಕ್ಕೆ ಬೇಕಾದ ಪ್ರಾಯಶ್ಚಿತ ಕೆಲಸ ಕಾರ್ಯಗಳು ಆಗಬೇಕಂತ ಹೇಳುವುದನ್ನು ಹೇಳಿದರು. ಮತ್ತು ಈಗೀಗ 2 ಜನ ಕೋರ್ಟಿಗೆ ಹೋಗಿದ್ದಾರೆ ಅಂತ ಹೇಳುವುದನ್ನು ಹೇಳಿದೆ, ಅದು ಮುಗಿಲಿಲ್ಲ ಅಂತ ಹೇಳುವುದನ್ನು ಹೇಳಿದೆ. ದೇವಸ್ಥಾನ ಜಾಗೆಯನ್ನು ಅವರಾಗೆ ಬಿಡಬೇಕಿತ್ತು, ಅದನ್ನು ಬಿಡದಿದ್ದರೆ ಅವರಾಗೆ ಇನ್ನು ಕೊಡುವಾಗೆ ಆಗ್ತದೆ. ಒಂದು ವೇಳೆ ಕೊಡದಿದ್ದರೆ ಅವರ ಆರೋಗ್ಯಕ್ಕೆ ಹಾನಿ ಉಂಟು, ಅದಲ್ಲದೆ ಕಣ್ಣು ಕೂಡ ಹೋಗುವ ಸಂಭವ ಉಂಟಂತ ಹೇಳುವುದನ್ನು ಆಚಾರ್ಯರು ನಮಗೆ ತಿಳಿಸಿದರು. ನಂತರ ನಾವು ಅಭಿವೃದ್ಧಿ ಅಂದರೆ ಕಟ್ಟೆ ಎಲ್ಲ 5-6 ಕಟ್ಟೆ ಉಂಟು, ಅದನ್ನೆಲ್ಲ ಚೇಂಜ್ ಮಾಡಬೇಕು. ಅದನ್ನೆಲ್ಲ ಚೇಂಜ್ ಮಾಡಲಿಕ್ಕೆ ಅದನ್ನೆಲ್ಲ ತೆಗೆದು ಹೊಸತು ಮಾಡಬಹುದಂತ ಕೇಳಿದೆ, ಅದು ಒಪ್ಪಿದರು. ಮತ್ತೊಂದು ಅಲ್ಲಿ ಮಾತ್ರ ಅದರಲ್ಲಿ ಒಂದು ಹೇಳಿದರು, ಇದರಿಂದ ಮೊದಲು ಯಾರು ಪೂಜೆ ಮಾಡ್ತಿದ್ರು ಅವರೇ ಪೂಜೆಯನ್ನು ಮುಂದುವರಿಸಬೇಕಂತೇಳಿ. ಒಂದೊಂದು ಕಟ್ಟೆಯಲ್ಲಿ ಒಬ್ಬೊಬ್ಬರದ್ದು ಹೆಸರು ಉಂಟಲ್ವ, ಅವರದ್ದೇ ಮುಂದುವರಿಸಬೇಕಂತ ಹೇಳುವುದನ್ನು ವ್ಯಕ್ತಪಡಿಸಿದರು. ಮತ್ತೇನದು, ನಮ್ಮ ಅಲ್ಲಿ ಅಶ್ವತ್ಥ ಮರವನ್ನು ಮುರಿದು ಬಿದ್ದಿದೆ, ಅದರ ಬಗ್ಗೆ ಕೇಳಿದೆ. ಅದರ ಬಗ್ಗೆ ಹೇಳುವಾಗ ಹೇಳಿದರು ಅದನ್ನು ಡೆಮಾಲಿಷ್ ಮಾಡಿ, ಅದರ ಕುತ್ತಿ ಮಾತ್ರ ಇರುವುದು, ಪುನಃ ಅಶ್ವತ್ಥ ಗಿಡ ನೆಡಬೇಕಂತ ಹೇಳುವುದನ್ನು ಹೇಳಿದರು. ಮುಂದಿನ ದಿನಗಳಲ್ಲಿ ಅಶ್ವತ್ಥ ಗಿಡ ದೊಡ್ಡಾದ ನಂತರ ಅದಕ್ಕೆ ಬೇಕಾದ ಉಪನಯನ, ಮದುವೆ ಇವುಗಳನ್ನು ಮಾಡಬೇಕಂತ ಹೇಳುವುದನ್ನು ತಿಳಿಸಿದರು. ಮತ್ತು ಇಲ್ಲಿ ಪ್ರಧಾನವಾಗಿ ಅವರಿಗೆ ಕಂಡದ್ದು ರಕ್ತೇಶ್ವರಿ ಕೂಡ ಕೋಪದಲ್ಲಿದ್ದಾರೆ ಅಂತ. ರಕ್ತೇಶ್ವರಿ ಅಂದರೆ ಅದು ಮೊದಲು ಅಲ್ಲಿ ಒಳಗೆ ಇತ್ತಂತೆ, ಅಲ್ಲಿ ನೋಡಿ ಗಣಪತಿ ಗುಡಿ ಹತ್ರ. ನಂತರ ಅದನ್ನು ಈ ಹಿಂದಿನ ಕಮಿಟಿಯವರು ಅದನ್ನು ಹೊರಗೆ ಹಾಕಿದರು. ಹೊರಗೆ ಹಾಕಿದಂತೇಳಿ ಪ್ರಶ್ನೆಯಲ್ಲಿ ಬಂದಿರ್ಬೋದು, ಪ್ರಶ್ನೆ ಎಲ್ಲ ಕೇಳುವಾಗ ಅದನ್ನು ಹೊರಗೆ ಹಾಕುವ ಕೆಲಸ ಮಾಡಿದರು. ಅದು ತಪ್ಪಂತೆ. ಅದನ್ನು ಅಲ್ಲಿ ಈಗ ಇನ್ನೂ ಆದಷ್ಟು ಬೇಗ ದೀಪ ಎಲ್ಲ ಇಡುವಂಥ ಕೆಲಸ ಮಾಡಬೇಕಂತೇಳಿ ಹೇಳಿದರು. ಇವರು ಅಲ್ಲಿ ನಾನು ಬೇರೊಬ್ಬರು ಹೇಳಿದರು, ನಮಗೆ ದೀಪ ಎಲ್ಲ ಕೊಡ್ತೇವೆ ಅಂತ ಹೇಳಿದರು. ಆದರೆ ಈಗ ಮೊದಲು ಅದು ಅಲ್ಲಿ ದೀಪ ಇಡಬೇಕಂತ ಹೇಳಿ ಹೊರಗೆ ಹಾಕಿದ ನಂತರ ದೀಪ ಇಡಬೇಕಂತೇಳಿ ಮೊದಲು ಮತ್ತು ಕಂಡಿದೆ ಅಂತೆ. ಆಗ ದೀಪ ಕೂಡ ಮಾಡಿಸಿದ್ದು ಇಲ್ಲಿ ಅಟ್ಟದಲ್ಲಿ ಇತ್ತು, ಆ ದೀಪವನ್ನೇ ಪುನಃ ಈಗ ಇಡಿಸ್ತೇನೆ. ಶಿವರಾತ್ರಿ ದಿನ ಸಂಜೆ 6 ಗಂಟೆಗೆ ಅಲ್ಲಿ ದೀಪ ಉರಿಸುವಂಥ ಕೆಲಸ ಮಾಡ್ತೇನೆ. ಮತ್ತು ಗುಳಿಗನಿಗೆ ಅಲ್ಲಿ ತೆಂಗಿನಕಾಯಿ ಒಡೆಯುವುದಿಲ್ಲ, ಗುಳಿಗನಿಗೆ ಅಂತೇಳಿ ತೆಂಗಿನಕಾಯಿ ಹೊಡಿಬೇಕಂತೆ. ಮತ್ತು ಕೆಲವು ಹೋಮ ಇಂಥದ್ದೆಲ್ಲ ಕೆಲವು ಉಂಟು. ಅದು ಜಾತ್ರೆಯಿಂದ ಮೊದಲು ಆಗಬೇಕಂತ ಹೇಳಿದರು. ಈಗ ಶಿವರಾತ್ರಿಯಿಂದ ಅದು ಪ್ರಾರಂಭವಾಗ್ತದೆ. ಜಾತ್ರೆಯಿಂದ ಮೊದಲೇ ಭಕ್ತರಿಗಳನ್ನೆಲ್ಲ ಸೇರಿಸಿಕೊಂಡು ಈ ಕೆಲಸ ಕಾರ್ಯವನ್ನು, ಪ್ರಾಯಶ್ಚಿತ್ತ ಕೆಲಸ ಕಾರ್ಯವನ್ನು ಮಾಡ್ತೇವೆ.
ಈಗ ತಾಂಬೂಲ ಪ್ರಶ್ನೆಗೆ ಅಲ್ಲಿ ಪ್ರಶ್ನೆ ಹೇಳುವವರನ್ನು ಒಂದು ಕರೆಸುವಂಥ ವಿಚಾರ ಇದೆಯಲ್ಲ, ಸೊ ಅದರಲ್ಲಿ ಅಂದರೆ ಅವರನ್ನು ಒಂದು ಆಯ್ಕೆ ಮಾಡುವಂಥ ವಿಧಾನಗಳು ಹೇಗೆ? ಅಂದರೆ ಈ ಹಿಂದೆ ಅಷ್ಟಮಂಗಲ ಪ್ರಶ್ನೆ ಮಾಡಿದವರೇ ಅದನ್ನು ಮಾಡಿರುವಂಥದ್ದು ಅಥವಾ ಅದಕ್ಕೆ ಇರುವಂಥ ಒಂದು ವಿಚಾರಗಳೇನು, ಅದು ಹೇಗೆ ಆಯ್ಕೆ ಮಾಡೋದು ಅನ್ನುವಂಥದ್ದು?
ನಾವು ಅದನ್ನು ಆಯ್ಕೆ ಮಾಡುವಾಗ 11 ಜನರ ಹೆಸರು ಬರೆದು ಚೀಟು ಹಾಕಿ ಆ ಚೀಟನ್ನು ನಾನು ತೆಗೆದದ್ದು.
ಓಕೆ, ದೇವರ ಎದುರು.
ಇದು ಚೀಟನ್ನು ತೆಗುವಾಗ ಇವರ ಹೆಸರು ಬಂತು, ಅವರನ್ನು ಸೂಚಿಸಿದೆವು. ಮಾತ್ರ ಅವರಿಗೆ ಮಾತ್ರ ಇಲ್ಲೆಲ್ಲ ಪರಿಚಯ ಇಲ್ಲಂತೆ, ಯಾರು ಅಂತ ನನಗೂ ಗೊತ್ತಿರಲಿಲ್ಲ. ನಾನು ಕೂಡ ಅವರನ್ನು ಸುರು ನೋಡಿದ್ದು. ಇಲ್ಲಿ ಬಂದು ಅವರ ಹತ್ರ ತಾಂಬೂಲ, ಒಂದು ದಿವಸದ ತಾಂಬೂಲ ಪ್ರಶ್ನೆಯನ್ನು ಇಟ್ಟಿದ್ದು.
ಓಕೆ, ಈಗ ಅದರ ಜೊತೆಗೆ ಸಾರ್ವಜನಿಕವಾಗಿ ಇರುವಂಥ ಒಂದು ಅಭಿಪ್ರಾಯ ಏನು ಅಂತ ಹೇಳಿದರೆ, ಈ ತಾಂಬೂಲ ಪ್ರಶ್ನೆಯನ್ನು ಈ ಮನೆಗಳ ತೆರವು ಕಾರ್ಯಾಚರಣೆ ನಡೆಯುವ ಮೊದಲೇ ಮಾಡ್ಬೋದಿತ್ತು ಅಲ್ಲ ಅನ್ನುವಂಥ ಒಂದು ಪ್ರಶ್ನೆ. ಸೊ ಅಂದರೆ ಆ ಸಂದರ್ಭದಲ್ಲಿ ಇದನ್ನು ಯಾಕೆ ಮಾಡಲಿಲ್ಲ, ಮತ್ತೆ ಕಾರ್ಯಾಚರಣೆ ಬಳಿಕ ಮಾಡೋದಕ್ಕೆ ಏನು ಕಾರಣ ಅನ್ನುವಂಥದ್ದು?
ನೋಡಿ, ನಾನು ಇದರ ಬಗ್ಗೆ ತಾಂಬೂಲ ಶಾಸಕರ ಹತ್ರ ಮಾತಾಡುವ ಮನೆ ತೆರವುಗೊಳಿಸುವುದರ ಬಗ್ಗೆ ಮಾತಾಡಿದೆವು. ಅಲ್ಲಿ ನಾನು ಆಚೆ ಅಡ್ಡದಾಡುವಾಗಲೇ ಇಡೀ ಪ್ರಚಾರ ಆಗಿ ಆಗ್ತದೆ ಅಲ್ಲಿ. ಅಷ್ಟು ಅದರ ಬಗ್ಗೆ ಇದರಿಂದ ಮೊದಲೇ ಎಲ್ಲರನ್ನು ಸೇರಿಸಿ ಇದನ್ನು ತೆಗೆಯದಾಗೆ ಮಾಡೋದು. ನೋಡಿ, ಅಚ್ಯುತ ಮೂಡಿಯತ್ತಿರವರೇ ಕೇಳಿದ್ದಾರೆ, ಅವುಗಳು ಕೊಡಲಿಲ್ಲ. ಕೇಶವ ಸುಧಣ್ಣ ಕೇಳಿದರು, ಇದು ಕೊಡಲಿಲ್ಲ. ಕೇಶವ ಪ್ರಸಾದ್ ಮುರಿಯ ಕೇಳುವಾಗಲೂ ಕೊಡಲಿಲ್ಲ. ಮತ್ತೆ ನಾವು ಕೂಡ ಜಾಗರೂಕತರಾಗಬೇಕಲ್ಲ. ಅದರ ಬಗ್ಗೆ ನಾನು ಹೆಚ್ಚು ಬೇರೆ ಕಡೆ ಎಲ್ಲ ನಾನು ನನ್ನಷ್ಟಕ್ಕೆ ಬೇರೆ ಕಡೆ ಎಲ್ಲ ಕೇಳಿದ್ದೇನೆ, ಈ ಕೆಲಸಕ್ಕೆ ಕೈ ಹಾಕ್ಬೋದಾ ಅಂತೇಳಿ. ಕೆಲಸಕ್ಕೆ ಕೈ ಹಾಕಿ ಮಹಾಲಿಂಗೇಶ್ವರ ದೇವರ ಸಂಪೂರ್ಣ ನಿಮಗೆ ಪ್ರೇರಣೆ ಇದೆ ಅಂತ ಹೇಳುವುದನ್ನು ಕಂಡು ಬಂತು. ಹಾಗೆ ನಾವು ಒಬ್ಬೊಬ್ಬರನ್ನೇ ಕರೆಸಿ ಇದು ಮಾಡಿದೆ. ಅದಂದರೆ ಅಲ್ಲಿ ಗಳಿಗೆಯಲ್ಲಿ ಅಪಸ್ವರ ಬರ್ತದೆ, ಜನರನ್ನು ದಾರಿ ತಪ್ಪಿಸುವ ಕೆಲಸ ಆಗ್ತದೆ. ಈ ಹಿಂದಿನವರಿಂದ ಆಗಲಿಲ್ಲ ಅಲ್ಲ. ಆಗ ನಾವು ಕೈ ಹಾಕುವಾಗ ಜಾಗ್ರತರಾಗಿ ಹೆಜ್ಜೆ ಇಡಬೇಕು. ಅದು ಶಾಸಕರು ಹೇಳ್ತಾ ಇದ್ರು ನಮ್ಮ ಹತ್ರ, ನೀವು ಜಾಗೃತರಾಗಬೇಕು, ಕೆಲಸ ಸಕ್ಸಸ್ ಆಗಬೇಕು, ಮುಂದೆ ಇಟ್ಟ ಹೆಜ್ಜೆಯನ್ನು ಹಿಂದೆ ಇಡಬಾರದು ಅಂತ ಹೇಳುವುದನ್ನು ಹೇಳಿದರು. ಆಗ ನಾನು ಒಬ್ಬೊಬ್ಬರ ಹತ್ರವೇ ಮಾತಾಡಿ ಇದು ಎಲ್ಲ ಮಾಡಿ ನಂತರ ನಾವು ಅಭಿವೃದ್ಧಿ ಕೆಲಸದೊಂದಿಗೆ ನಾವು ಪ್ರಶ್ನೆ ಚಿಂತನೆ ಮಾಡಿದ್ದೆವು. ಇದರಿಂದ ಮೊದಲು ತಾಂಬೂಲ ಪ್ರಶ್ನೆಯನ್ನು ಎಷ್ಟನೇ ತಾರೀಕಿಗೆ ನಾನು ನಿಘಂಟು ಮಾಡಿದ್ದೆ, 8ನೇ ತಾರೀಕಿಗೆ, 7ನೇ ತಾರೀಕಿಗೆ ನಾನು ನಿಘಂಟು ಮಾಡಿದ್ದೆ. ಅದೇನೋ ಒಂದು ಏನೋ ಒಂದು ಕಾರಣದಿಂದ ಅದು ಕ್ಯಾನ್ಸಲ್ ಆಯಿತು. ಇದರಿಂದ ಮೊದಲೇ ನಾವು ನಿಘಂಟು ಪ್ರಚಾರ ಮಾಡಲಿಲ್ಲ. ಅದು ಕೂಡ
ಅಂದರೆ ಕಾರ್ಯಾಚರಣೆಗಿಂತ ಮುಂಚೆ.
ಕಾರ್ಯಾಚರಣೆ ಮುಂಚೆ ಒಂದು ಡೇಟು ಕೊಟ್ಟಿದ್ದಾರೆ, ಅದು ಕ್ಯಾನ್ಸಲ್ ಆಯಿತು. ಮತ್ತು ನಾವು ಇದು ಸರಿಯಾಗಿ ದಿನ ಕೂಡಿ ಬರಬೇಕಲ್ಲ, ಅದಕ್ಕೆ ಒಂದು ದಿವಸ ಬರಬೇಕು, ಶಾಸಕರು ಬೇಕು, ಅವರಿಗೆ ಪ್ರಶ್ನೆ ಇಡುವರ ಆಚಾರ್ಯರಿಗೆ ಪುರುಸೊತ್ತು ಬೇಕು, ನಮಗೆ ಪುರುಸೊತ್ತು ಬೇಕು. ಇದು ಮನೆ ತೆರವುಗೊಳಿಸುವಾಗಲೇ ಅದರಲ್ಲೇ ನನಗೆ ಟೆನ್ಷನು ಅದು ಇದು, ಆ ವಕೀಲರೆಲ್ಲ ಕೇಸು ಮಾಡಿ ಇದೆಲ್ಲ ಮಾಡುವಾಗ ಇದರಿಂದೆಲ್ಲ ಎಡವಟ್ಟಾಯಿತು ಸ್ವಲ್ಪ. ಆದರೂ ಕೆಲಸ ಸಕ್ಸಸ್ ಆಯಿತು.
ಸೊ ಈಗ ತಾಂಬೂಲ ಪ್ರಶ್ನೆಯಲ್ಲಿ ಕಂಡು ಬಂದಿರುವಂಥದ್ದು ದೇವಾಲಯದ ಜಾಗದಲ್ಲಿದ್ದವರು ಅವರಾಗಿ ಅದನ್ನು ಬಿಟ್ಟು ಕೊಡಬೇಕಿತ್ತು ಅನ್ನುವಂಥದ್ದನ್ನು ತಾವೀಗ ಹೇಳಿದ್ರಿ. ಅಂದರೆ ಇದೀಗ ಇನ್ನೂ ಕೂಡ ಸುತ್ತ ಒಂದಷ್ಟು ಜಾಗ, ದೇವರ ಜಾಗ ಬೇರೆಯವರ ಒಂದು ಅಧೀನದಲ್ಲಿ ಇದೆ ಅನ್ನುವಂಥದ್ದು ಈಗ. ಸೊ ಅದಕ್ಕೂ ಇದು ಅನ್ವಯ ಆಗ್ತದೆ ಹೇಗೆ ಅಂತ?
ಈಗ ನಾವಲ್ಲಿ ಅಭಿವೃದ್ಧಿ ಕೆಲಸ ಮಾಡೋದು. ಈಗ ನೋಡಿ, ಅಲ್ಲಿ ತಡೆಗೋಡೆಗೆ 2 ಕೋಟಿ ಬಂದಿದೆ, ಈಗ ಕೆಲಸ ಆಗ್ತಾ ಉಂಟು ಇವತ್ತು ಕೂಡ. ಮತ್ತು ಅಲ್ಲಿ ರಸ್ತೆ ಇದಕ್ಕೆ ಶಾಸಕರು 3 ಕೋಟಿ ಕೇಳಿದ್ದಾರೆ, ಮತ್ತು ಕೆರೆಗೆ 3 ಕೋಟಿ ಕೇಳಿದ್ದಾರೆ. ಈಗ ಅಲ್ಲಿ ಅಭಿವೃದ್ಧಿ ಕೆಲಸ ಈಗ ಅಲ್ಲಿ ಬದಿಯಲ್ಲಿ ಆಗುದು. ಈಗ ಮಹಿಳಾ ಠಾಣೆಗೆ ಕೂಡ ಅವರು 5 ಸೆನ್ಸ್ ಜಾಗೆಯನ್ನು ನಿಗದಿಪಡಿಸಿದ್ದಾರೆ. ಇನ್ನೀಗ 4-5 ತಿಂಗಳಲ್ಲಿ ಮಹಿಳಾ ಠಾಣೆ ಕೂಡ ಹೋಗ್ತದೆ. ಇದು ಅಲ್ಲಿ ಬಿಲ್ಡಿಂಗ್ ಆಗಬೇಕಲ್ಲ, ಸ್ಥಳಾಂತರಗೊಳ್ತದೆ, ಅದರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಅಭಿವೃದ್ಧಿಗೆ ಕೆಲಸ ನಾವು ಮಾಡೋದು ಅಲ್ಲಿ ಏನಿದ್ರು ಈಗ ಆದ ಕಾರಣ ಆ ಜಾಗೆಯಲ್ಲಿ ಅಭಿವೃದ್ಧಿ ಮಾಡುವಂಥ ಕೆಲಸ ಕಾರ್ಯವನ್ನು ಈಗ ಮಾಡ್ತಾ ಇದ್ದೇವೆ.
ಪುಷ್ಕರಣಿಯ ಸುತ್ತ.
ಅಲ್ಲಿ ತೆರವು ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ.
ಓಕೆ, ಈಗ ಒಂದಷ್ಟು ಪ್ರಕರಣ ಈಗ ನ್ಯಾಯಾಲಯದಲ್ಲಿ ಕೂಡ ಇದೆ. ಈಗ ತಾಂಬೂಲ ಪ್ರಶ್ನೆಯ ಬಳಿಕ ಒಂದಷ್ಟು ವಿಚಾರಗಳನ್ನು ಉಲ್ಲೇಖ ಮಾಡಿದ್ದಾರೆ. ಆರೋಗ್ಯ ಸಂಬಂಧಿ ಸಮಸ್ಯೆಗಳು ಕಾಣಿಸಿಕೊಳ್ಳುವುದು ಇತ್ಯಾದಿಗಳನ್ನು ತಾವು ಈ ಹಿಂದೆ ಕೂಡ ಹೇಳಿದ್ರಿ. ಸೊ ಅದರ ಬಳಿಕ ಏನಾದರೂ ಬೆಳವಣಿಗೆಗಳಾಗಿದ ಏನಾದರೂ?
ನೋಡಿ, ಅದರ ಪ್ರಕಾರ ಮೊನ್ನೆ ತಾಂಬೂಲ ಪ್ರಶ್ನೆಯಲ್ಲಿ ಹೇಳಿದ್ದಾರೆ, ಜಾಗರೂಕತರಾಗಬೇಕು, ಒಂದು ಅವಘಡ ಆಗುವ ಸಂಭವ ಉಂಟಂತೇಳಿ ಹೇಳಿದರು. ನನಗೆ ಕೂಡ ನಾನು ಮರುದಿವಸವೇ ಅಲ್ಲಿ ರಕ್ತೇಶ್ವರಿಗೆ ದೀಪ ಇಡುವುದಂತ ಹೇಳಿ ನಾನು ಗ್ರಹಿಸಿದೆ. ಆದರೆ ಅದಕ್ಕೆ ದೀಪ ಇಡಲಿಕ್ಕೆ ದೀಪ ಆಗಬೇಕು, ದೀಪ ಆಗುವ ಹತ್ರ ಕೇಳುವಾಗ ಅವ 3 ದಿವಸ ಬೇಕಂತ ಹೇಳಿದ. ನನಗೆ ಮತ್ತೆ ಇವರು ನಮ್ಮ ವಸಂತ ಕೆದಿರ ಹತ್ರ ಅಚ್ಯುತ ಮೂಡಿತಾರೆ ಹೇಳಿ ಗೊತ್ತದು. ಮೊದಲು ನಾವು ದೀಪ ಇಡುವುದೆಲ್ಲ ಮಾಡಿದ್ದೇವೆ, ಅದು ಆ ದೀಪ ಈಗ ಇರ್ಬೋದು ಅಟ್ಟದಲ್ಲಿ ನೋಡಿ ಅಂತೇಳಿ ಮತ್ತೆ ನಾವು ನೋಡುವಾಗ ದೀಪ ಸಿಕ್ಕಿತ್ತು. ಅವರು ಹೇಳಿದ ವಿಷಯ ಹೌದು. ಆದ ಕಾರಣ ಆಯಿತು, ಇನ್ನಾಗಾದರೆ ಶಿವರಾತ್ರಿಯ ದಿವಸ ಒಂದು ಒಳ್ಳೆ ದಿವಸ ಅಲ್ಲ, ಆ ದಿವಸ ಇಡುವ ಅಂತೇಳಿ ನಾವು ನಿಶ್ಚಯ ಮಾಡಿದೆವು. ಮರು ದಿವಸ ಒಂದು ತೆಂಗಿನ ಮರ ಕಡಿಯುವಾಗ 3 ತೆಂಗಿನ ಮರ ಕಡಿಲಿಕ್ಕಿತ್ತು, ಒಂದು ತೆಂಗಿನ ಮರ ಕಡಿದೆ. ಕಡಿಯುವಾಗ ನಾನು ತುರ್ತು ಕೆಲಸದಲ್ಲಿ ಹೋಗ್ಲಿಕ್ಕಾಗುವ ನನಗೆ ಫೋನ್ ಬಂತು, ನಮ್ಮ ಕೆಲಸದವನಿಗೆ ತಾಗಿದೆ ಅಂತೇಳಿ. ಅವ ಸ್ವಲ್ಪ ಕೊಯ್ಯುವಾಗ ಅವನ ಮೂಗಿಗೆ ಸ್ವಲ್ಪ ತಾಗಿತ್ತು. ಅದು ಎಲ್ಲ ಏನೆಲ್ಲ ಪ್ರಚಾರ ಆಯಿತು, ಆ ವಿಷಯ ಬಿಡಿ. ಅವ ಇದು ಡಾಕ್ಟ್ರು ಪುತ್ತೂರಾಯ ಮತ್ತು ನಮ್ಮ ಸಚಿನ್ ಹಾರಕರೆ ಅವರೆಲ್ಲ ಕೇಳಿದೆ, ಸ್ವಲ್ಪ ಸಣ್ಣ ಪುಟ್ಟ ಗಾಯ ಆಗಿದೆ, ಅವ ಈಗ ನಾಳೆ ನಾಳ್ತಲ್ಲಿ ಡಿಸ್ಚಾರ್ಜ್ ಆಗ್ತಾನೆ, ಹುಷಾರಿದ್ದಾನೆ. ಆಗಲೇ ತಕ್ಷಣ ನಾನು ರಕ್ತೇಶ್ವರಿಗೆ ಅಲ್ಲಿ ಬೊಂಡ ಇಡುವ ಕಾರ್ಯಕ್ರಮ, ಗಣಪತಿಗೆ ಬೊಂಡ ಇಟ್ಟು ಮಹಾಲಿಂಗೇಶ್ವರ ದೇವರ ಹತ್ರ ಪ್ರಾರ್ಥನೆ ಮಾಡಿ, ನಮ್ಮ ಶೀರಾಡಿ ದೈವದ ಹತ್ರ ಪ್ರಾರ್ಥನೆ ಮಾಡಿ, ಅವ ಆಗದಷ್ಟು ಬೇಗ ಗುಣ ಆಗಬೇಕಂತ ಹೇಳುವುದನ್ನು ಪ್ರಾರ್ಥನೆ ಮಾಡಿದೆ. ಆ ಕೆಲಸ ಕೂಡ ಯಾವುದೇ ತೊಂದರೆ ಆಗದೆ ದೊಡ್ಡ ಘಟನೆ ಆಗುವುದು ಸಣ್ಣ ಘಟನೆಯಲ್ಲಿ ಹೋಯಿತು. ಮತ್ತು ನೋಡಿ, ಇಂಥ ಇಷ್ಟು ದೊಡ್ಡ ಅಭಿವೃದ್ಧಿ ಕೆಲಸ, ಲಕ್ಷಗಟ್ಟಲೆ ಅಭಿವೃದ್ಧಿ ಕೆಲಸ ಆಗುವಾಗ ಏನಾದರೂ ಸಣ್ಣ ಪುಟ್ಟ ಆಗ್ತದೆ, ಅದೆಲ್ಲ ಮಾಮೂಲಿ ಇರುವುದಲ್ವ.
ಇದು ತಾಂಬೂಲ ಪ್ರಶ್ನೆಯಲ್ಲೂ ಹೇಳಿದ್ದಾರೆ ಅವಘಡ ಆಗ್ತದಂತೇಳಿ. ಆದರೆ ಅದೊಂದು ಸಣ್ಣದಲ್ಲೇ ಆಯಿತು. ಅದಕ್ಕೆ ಬೇಕಾಗುವ ನಿವೃತ್ತಿ ಕೆಲಸವನ್ನೆಲ್ಲ ಮಾಡ್ತೇವೆ ಆದಷ್ಟು ಬೇಗ.
ಓಕೆ, ಈಗ ಅಭಿವೃದ್ಧಿಗೆ ಸಂಬಂಧಪಟ್ಟ ಹಾಗೆ ಈಗ ಏನಾಗ್ತಾ ಉಂಟು? ಈಗ ತಡೆಗೋಡೆ ಕೆಲಸಗಳು ಅದು ಆಗ್ತಾ ಇದೆ ಅನ್ನುವಂಥದ್ದನ್ನು ಹೇಳಿದರೆ, ಈಗ ಸೊ ಇಮಿಡಿಯೇಟ್ ಆಗಿ ಆಗುವಂಥ ಕೆಲಸಗಳು ಯಾವುದೆಲ್ಲ ಈಗ?
ಈಗ ಅಲ್ಲಿ ನೋಡಿ, ಮನೆ ತೆರವು ಕೆಲಸ ಆದ ನಂತರ ಈ ಹೊತ್ತಿಗವರಿಗೆ ಕೆಲಸ ಆಗ್ತಾ ಉಂಟು. ಇಲ್ಲಿ ಪಂಡೆ ಎಲ್ಲ ಏನಿಲ್ಲ. ಈಗ 2 ಕೋಟಿ ತಡೆಗೋಡಿದು ಬಂದಿದೆ. ಮತ್ತು ಈಗ ಅಲ್ಲಿ ನೋಡಿ, ಮನೆಯೆಲ್ಲ ತೆರವಾಯಿತು. ಸಾಧಾರಣ 22,35,000 ರೂಪಾಯಿ ನಾನು ಮತ್ತು ಶಾಸಕರು ಎಲ್ಲ ಮನೆಯವರಿಗೆ ಕೊಟ್ಟಿದ್ದೇವೆ. ಮತ್ತು ಶಾಸಕರು ಕೆಲವು ಸೈಟು ಮನೆ ಕೊಡ್ತೇನೆ ಅಂತ ಹೇಳಿದರೆ ಅವರದ್ದೆಲ್ಲ ಅರ್ಜಿ ತಗೊಂಡು ಆಗಿದೆ. ಈಗ ಅಲ್ಲಿ ಮರ ಎಲ್ಲ ತೆರವುಗೊಳಿಸಿ ಆಯಿತು, ಕ್ಲೀನ್ ಮಾಡಿ ಆಯಿತು. ಈಗ ಎಷ್ಟೋ ಲೋಡು, 700-800 ಲೋಡು ಮಣ್ಣು ಬೇಕಂತ ಕಾಣ್ತದೆ. ಮಣ್ಣು ಹಾಕಿಸುವಂಥ ಕೆಲಸ ಮಾಡ್ತಾ ಇದ್ದೇವೆ, ಲೆವೆಲ್ ಮಾಡಿಸುವಂಥ. ಅದು ನೋಡಿ ಎತ್ತರ ತಗ್ಗೆಲ್ಲ ಉಂಟಲ್ಲ, ಆ ಕಸವನ್ನೆಲ್ಲ ತೆಗೆದು ಮಣ್ಣು ಹಾಕಿಸಿ ಸುಮಾರು 1 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈಗ ಮಾಸ್ಟರ್ ಪ್ಲ್ಯಾನರ್ ಹತ್ರ ಹೇಳಿ ಬೇಲಿ ಕೂಡ ಹಾಕಿಸಿ ಆಯಿತು. ಇನ್ನೂ ಸಮಸ್ಯೆ ಬರಬಾರ್ದಲ್ಲ, ಹಾಗೆ ಬೇಲಿ ಕೂಡ ಹಾಕಿಸುವ ವ್ಯವಸ್ಥೆ ಆಯಿತು. ಈಗ ಕೂಡ ಮಣ್ಣು ಹಾಕಿಸುವ ಕೆಲಸ ಆಗ್ತಾ ಉಂಟು, ಮತ್ತು ತಡೆಗೋಡೆಯ ಕೆಲಸ ಕೂಡ ಆಗ್ತಾ ಉಂಟು. ಕೆಲಸ ಕಾರ್ಯಗಳು ಸಾಗ್ತಾ ಉಂಟು. ಜಾಗೆಯಲ್ಲಿ ಇದ್ದವರು ಎಲ್ಲರನ್ನು ಕರೆಸಿ ಪ್ರಾಯಶ್ಚಿತ ಹೋಮ ಮಾಡಬೇಕಂತ ಹೇಳುವುದನ್ನು ಹೇಳಿದರು. ಆಗ ನಾನು ಹೇಳಿದರೆ ಇದು ಅವರು ಅವರ ಎಲ್ರಿಗೂ ಅವರ ಮನೆಗೆ ಹೋಗಿ ಬೇಕಾದರೂ ನಾನು ಹೇಳ್ತೇನೆ ಅಂತ ಹೇಳಿದೆ. ಆಗ ಆಚಾರ್ಯರು ಹೇಳಿದರು, ನೀವು ಮನೆಗೆ ಹೋಗಿ ಹೇಳುವುದೆಲ್ಲ ಬೇಡ, ನೀವು ಅವರಿಗೆ ವಿಷಯ ತಿಳಿಸಿದರೆ ಸಾಕು. ನೀವು ಮಹಾಲಿಂಗೇಶ್ವರ ದೇವರ ಪ್ರತಿನಿಧಿ, ನಿಮ್ಮೊಂದು ವ್ಯಕ್ತಿತ್ವವನ್ನು ನೀವು ಇಟ್ಟುಕೊಳ್ಳಬೇಕು. ನೀವು ಅಲ್ಲಿಗೆ ಹೋಗುವುದು ಗೀಗುವುದು ಪ್ರಶ್ನೆಯೇ ಇಲ್ಲ. ನೀವು ಅವರಿಗೆ ತಿಳಿಸಿದರೆ ಸಾಕಂತ ಹೇಳುವ ಮಾತನ್ನು ಹೇಳಿದರು. ಅವರಿಗೆ ತಿಳಿಸುವಂಥ ಕೆಲಸವನ್ನು ನಾನು ಮಾಡ್ತೇನೆ. ಅವರನ್ನು ಬಾರದಿದ್ದರೆ ಅಂತ ಹೇಳುವ ಮಾತನ್ನು ಹೇಳಿದೆ. ಆಗ ಹೇಳಿದರು ಅವರು ಬರ್ತಾರೆ ಅಂತ, ನೀವು ಹೇಳಿ ಅವರು ಬರ್ತಾರೆ ಅಂತೇಳಿ ತಿಳಿಸುವ ಕೆಲಸ ನಾನು ಮಾಡ್ತೇನೆ ಅಂತ ಹೇಳಿದೆ.
ಉಳಿದ ಪೂಜಾ ವಿಧಿವಿಧಾನಗಳಾಗಿರ್ಬೋದು ಅಥವಾ ಪದ್ಧತಿಗಳಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಾಗ ಏನಾದರೂ ಬದಲಾವಣೆಗಳು ಈಗ ತಾಂಬೂಲ ಪ್ರಶ್ನೆಯಲ್ಲಿ ಕಂಡು ಬಂದಾಗೆ, ಈಗ ರಕ್ತೇಶ್ವರಿ ದೀಪ ಇಡುವ ವಿಚಾರವನ್ನು ಹೊರತುಪಡಿಸಿ ಬೇರೆ ಏನಾದರೂ?
ಈಗ ನೋಡಿ, ನಾವು ಅಭಿವೃದ್ಧಿ ಬಗ್ಗೆ ಮಾತ್ರ ಅಲ್ಲಿ ಪ್ರಶ್ನೆ ಮಾಡಿದ್ದು. ಇದು ಅಭಿವೃದ್ಧಿ ಬಗ್ಗೆ ಮಾಡುವಾಗ ಅಭಿವೃದ್ಧಿ ಬಗ್ಗೆ ಏನಾಗಬೇಕು, ಅದಕ್ಕೆ ಏನು ತೊಂದರೆ ಉಂಟು, ರಕ್ತೇಶ್ವರಿ ಕೋಪದಲ್ಲಿದ್ದಾರೆ ಯಾಕೆ, ಆ ವಿಷಯಕ್ಕೆ ಸಂಬಂಧಿಸಿ. ಹಾಗೆ ಮತ್ತೆ ಕೆಲವು ಜನ ಕೇಳಿದರು, ಇದು ಒಂದು ಕಡೆ ಗೋಲ್ಡ್ ಉಂಟು ದೇವರದು, ಅದನ್ನು ತರಿಸಬೇಕಂತ ಹೇಳಿದರು. ಮತ್ತೊಬ್ಬರು ಹೇಳಿದರು ತಂತ್ರಿಗಳನ್ನು ಚೇಂಜ್ ಮಾಡಬೇಕು, ವೈದಿಕರನ್ನು ಚೇಂಜ್ ಮಾಡಬೇಕಂತ ಹೇಳಿದರು. ಅದಕ್ಕೆಲ್ಲ ನಾನು ಹೇಳಿದೆ, ತಂತ್ರಿಗಳನ್ನು ಚೇಂಜ್ ಮಾಡೋದು ವೈದಿಕರನ್ನು ಚೇಂಜ್ ಮಾಡುವ ಎಲ್ಲ ಪ್ರಶ್ನೆಯೇ ಇಲ್ಲ, ನಾವು ಅದಕ್ಕೆ ಕೈ ಹಾಕುವುದಿಲ್ಲ. ನಮ್ಮದು ಎಂಥದ್ದು ಇದ್ದರೆ ಈಗ ನಾವು ಮಾಡಿದ ಅಭಿವೃದ್ಧಿ ಬಗ್ಗೆ, ಅದರ ಬಗ್ಗೆ ಮಾತ್ರ ನಾವು ಚಿಂತನೆ ಮಾಡ್ತೇವೆ ಅಂತ ಹೇಳುವ ಮಾತನ್ನು ಹೇಳಿದ್ದೇನೆ.
ಅಂದರೆ ಈಗ ಈ ಅಭಿವೃದ್ಧಿ ಕೆಲಸಗಳನ್ನು ಈಗ ನಾವು ಜಾತ್ರೆಗೆ ಮುಂಚೆ ನಿರೀಕ್ಷೆ ಮಾಡ್ಬೋದಾ, ಇನ್ನು 2 ತಿಂಗಳ ಅವಧಿಯಲ್ಲಿ ಹೇಗೆ?
ನೋಡಿ, ಈಗ ನಮ್ಮ 50 ಕೋಟಿ ಅದನ್ನು ಈ DCಗೆ ಕಳಿಸಿದ್ದೇವೆ, ಅಪ್ರೂವಲ್ ಮಾಡಿ DC master ಪ್ಲ್ಯಾನನ್ನು DCಗೆ ಕಳಿಸಿದ್ದೇವೆ. DC ಆಫೀಸಿಂದ ಅಲ್ಲಿ ಹೋಗಿ ವಾಪಸ್ ಅದು ACಯ ಮುಖಾಂತರ ಬರಬೇಕಂತ ಆಯಿತು. ಹಾಗೆ ACಗೆ ಕಳಿಸಿದ್ದೇವೆ. ACಯಿಂದ ಈಗ ವಾಪಸ್ಸು DCಗೆ ಹೋಗಿದೆ. ಅದರ ಹಿಂದೆ ಫಾಲೋ ಅಪ್ ಮಾಡ್ತೇವೆ. ಎಷ್ಟು ಬೇಗ ಬಂತು ಅಷ್ಟು ಬೇಗ ಕೆಲಸ ಶುರು ಮಾಡ್ತೇವೆ. ಆದರೆ ಇಷ್ಟರ ತನಕ ಅಭಿವೃದ್ಧಿ ಕೆಲಸ ನಿಲ್ಲಿಲ್ಲ. ಆದಷ್ಟು ಅಭಿವೃದ್ಧಿ ಕೆಲಸ ಮಾಡಿಕೊಂಡೇ ಹೋಗ್ತೇವೆ. ಭಕ್ತರ ಹತ್ರ ದೇಣಿಗೆಲ್ಲ ಕೇಳಿಕೊಂಡು ಅಭಿವೃದ್ಧಿ ಕೆಲಸ ನಿಲ್ಲಿಸುವಂಥ ಇದೊಂದು ನಮ್ಮದಿಲ್ಲ. ಯಾರಾದರೂ ಭಕ್ತರ ಹತ್ರ ಎಲ್ಲ ಕೇಳಿ ಗೀಳಿ ಮಾಡಿಕೊಂಡೇ ಹೋಗ್ತೇವೆ. ಆ ಒಂದು ಇದು. ಆದರೆ ಜಾತ್ರೆಗಿಂತ ಮೊದಲೇ ಆಗಲಿಕ್ಕಿಲ್ಲ, ಅಷ್ಟು ದೊಡ್ಡ ಕೋಟಿಗಟ್ಟಲೆ ರೂಪಾಯಿಯ ಕೆಲಸ ಆಗಲಿಕ್ಕಿಲ್ಲ. ಇನ್ನೀಗ ಶಿವರಾತ್ರಿಯ ಕೆಲಸ ಬಂತು, 26ಕ್ಕೆ ಶಿವರಾತ್ರಿ, ಅದರ ಬಗ್ಗೆ ಜಾತ್ರೆ ಬಗ್ಗೆ ಎಲ್ಲ ಮೊದಲು ಏನು ಮಾಡೋದು ಹೇಗೆ ಮಾಡೋದು ಅಂತೇಳಿ ಗಮನ ಹರಿಸ್ತೇವೆ.
ಈಗ ಶಿವರಾತ್ರಿಗೆ ಸಂಬಂಧಪಟ್ಟಾಗಿ ಈ ಬಾರಿ ಏನಾದರೂ ಹೊಸತನಗಳು ಅಥವಾ ಬೇರೆ ಕಾರ್ಯಕ್ರಮಗಳು, ವಿನೂತನ ಕಾರ್ಯಕ್ರಮಗಳೇನಾದರೂ ಯೋಜನೆ ಹಾಕ್ಕೊಂಡಿದ್ದೀರಾ?
ನೋಡಿ, ದೊಡ್ಡ ಮಟ್ಟಿಗೆ ಹೊಸ ಕಾರ್ಯಕ್ರಮ ಮಾಡಲಿಕ್ಕೆ ಇಲ್ಲಿ ಏನು ದೊಡ್ಡ ಪಂಡಿಲ್ಲ. ಈಗ ನಾವು ಅನ್ನ ಸಂತರ್ಪಣೆ ಇದನ್ನೆಲ್ಲ ಒಂದು ಅಚ್ಚುಕಟ್ಟಾಗಿ ವ್ಯವಸ್ಥಿತ ರೂಪವಾಗಿ ಆಗ್ತಾ ಉಂಟು. ಅದರಲ್ಲಿ ಇಲ್ಲಿ ಅಭಿವೃದ್ಧಿ ಕೆಲಸ ಆಗ್ತಾ ಉಂಟು. ಈಗ ನಿಮಗೆ ತಡೆಗೋಡೆ ಅದನ್ನೆಲ್ಲ 2 ಕೋಟಿ ರೂಪಾಯಿ ಬಿಡಿ, ಈಗ ಬೇರೆ ಕೆಲಸ ಎಲ್ಲ ಇಲ್ಲಿ ಸುಮಾರು ಆಯ್ತಲ್ಲ, ಮಣ್ಣು ಹಾಕ್ತಾ ಇದ್ದಾರೆ, ಕಸ ತೆಗೀತಾ ಇದ್ದಾರೆ, ಮರ ಕಡಿದದ್ದು, ಅವರಿಗೆ ದುಡ್ಡು ಕೊಟ್ಟದ್ದು, ಇದೆಲ್ಲ ಒಂದು ಇಷ್ಟು ಪೈಸೆ ಈಗ ಅಭಿವೃದ್ಧಿಯಿಂದ ಬರಲಿಲ್ಲಲ್ಲ. ಮತ್ತು ಶಿವರಾತ್ರಿದು ಮೊದಲು ಅಲ್ಲಿ ದೇವತಾ ಕಾರ್ಯ ಎಲ್ಲ ಏನಾಗಬೇಕು ಅದನ್ನು ಯಾವುದನ್ನು ಕಳೆದ ಸಲದಿಂದ ಕಡಿಮೆ ಮಾಡುವುದಿಲ್ಲ. ಈಗ ಬೆಳಿಗ್ಗೆ 6 ಗಂಟೆಗೆ ಭಜನಾ ಕಾರ್ಯಕ್ರಮ ಉದ್ಘಾಟನೆ ಆಗ್ತದೆ, ಅದು 24 ಗಂಟೆಯೂ ಕೂಡ ಆಗ್ತದೆ. ಎಷ್ಟು 500 ಇದು ಮಕ್ಕಳೆಲ್ಲ ಇರ್ಬೋದು ಅದರಲ್ಲಿ. ಅವರಿಗೆ ಬೆಳಿಗ್ಗೆ ತನಕ 24 ಗಂಟೆ ಕೂಡ ಅವರಿಗೆ ಕಾಫಿ ತಿಂಡಿಯ ವ್ಯವಸ್ಥೆಯನ್ನೆಲ್ಲ ಮಾಡ್ತೇವೆ ದೇವಸ್ಥಾನ ವತಿಯಿಂದ. 7:30 ನಂತರ ಏಕಬಿಲ್ವ ಶಿವಾರ್ಪಣಂ ಸೇವೆ, ನಂತರ ಶತರುದ್ರಾಭಿಷೇಕ, ಮಹಾರುದ್ರಯಾಗ, ಮಧ್ಯಾಹ್ನ 12 ಗಂಟೆಗೆ ಮಹಾಪೂಜೆ, ಅನ್ನ ಸಂತರ್ಪಣೆ, ಮತ್ತು ರಾತ್ರಿ 7 ಗಂಟೆಗೆ ದೀವಟಿಗೆ ಪ್ರಣಾಮ, ದೇವರ ಬಲಿ, ಉತ್ಸವ, ಸುತ್ತು, ಚೆಂಡೆ, ನಂತರ ಕಟ್ಟೆ ಪೂಜೆ, ಅಷ್ಟವದನ ಸೇವೆ, ಪಲ್ಲಕ್ಕಿ ಉತ್ಸವ, ವಾದ್ಯ, ಭಜನೆ, ಚಂದ್ರಮಂಡಲ, ರಥ, ಕೆರೆ ಉತ್ಸವ, ಮತ್ತೆ ದೇವರು ಒಳಗೋಗುದು. ದೇವರು ಒಳಗೋದ ನಂತರ ರಾತ್ರಿ ದೇವರಿಗೆ ಏಕಾದಶ ರುದ್ರಾಭಿಷೇಕ, ರಾತ್ರಿ ಮಹಾಪೂಜೆ, ಭೂತಬಲಿ, ಮೊದಲೆಲ್ಲ ಹೇಗೆ ನಡೆದುಕೊಂಡುಂಟು ಅದೇ ಕ್ರಮದಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲದೆ ಅಚ್ಚುಕಟ್ಟಾಗಿ ವ್ಯವಸ್ಥಿತ ರೂಪದವಾಗಿ ನಡೆಸಿಕೊಂಡು ಬರುವಂಥ ಕೆಲಸವನ್ನು ಮಾಡ್ತೇವೆ. ಆ ದಿವಸ ಒಂದು ಮಧ್ಯಾಹ್ನ 3-3.5 ಸಾವಿರ ಜನದ ಊಟದ ವ್ಯವಸ್ಥೆ ಕೂಡ ಉಂಟು. ಸೋಮವಾರ 3,000ದ ಮೇಲೆ ಆಗ್ತದೆ. ಅದನ್ನು ಕೂಡ ಒಬ್ಬರು ಭಕ್ತಾದಿಗಳು ನನ್ನ ಲೆಕ್ಕದಲ್ಲಿ ಆ ದಿವಸ ಊಟ ವ್ಯವಸ್ಥೆ ಅಂತ ಹೇಳಿದ್ದಾರೆ. ಆದ ಕಾರಣ ಎಲ್ಲ ವ್ಯವಸ್ಥೆ ಕೂಡ ಅಚ್ಚುಕಟ್ಟಾಗಿ ವ್ಯವಸ್ಥಿತ ರೂಪದಲ್ಲಿ ಆಗ್ತದೆ. ಮತ್ತು ಯಾರಾದರೂ ದಾನಿಗಳ ಹತ್ರ ಕೇಳಿದ್ದೇನೆ, ಹೂವಿನ ಅಲಂಕಾರ, ವಿದ್ಯುತ್ ದೀಪ ಅಲಂಕಾರ, ಭಜನೆ ಬಗ್ಗೆ, ಶಾಮಿಯಾನ ಇದರ ಬಗ್ಗೆ ಎಲ್ಲ ಕೇಳ್ತೇವೆ. ಭಕ್ತಾದಿಗಳು ಯಾರಾದರೂ ಕೊಡ್ಬಹುದಂತ ಹೇಳುವ ನಂಬಿಕೆ ನನಗುಂಟು. ಸುಮಾರು ಶಿವರಾತ್ರಿಗೆ ಒಂದು 3 ಲಕ್ಷದಿಂದ ಜಾಸ್ತಿ ಬೇಕು ಖರ್ಚಿಗೆ.
ಒಟ್ಟು ಖರ್ಚಿಗೆ.
ಹಾಂ,
ಓಕೆ. ಸೊ ಅಂದರೆ ಈ ಹಿಂದೆ ಯಾವ ರೀತಿ ನಡೀತಾ ಇತ್ತು ಅದೇ ರೀತಿ ಈ ಸಲ ಕೂಡ ನಡೀತಾ ಇದೆ.
ನಡೀತದೆ ನಡೀತದೆ. ಹಾಂ, ಕಡಿಮೆ ಆಗೋದಿಲ್ಲ, ಉತ್ಸವಗಳು ಕಡಿಮೆ ಆಗೋದಿಲ್ಲ. ಹೊಸ ಈಗ ಹೊರಗೆ LED ಇದರೆಲ್ಲ ವ್ಯವಸ್ಥೆ ಮಾಡಿದ್ದೇನೆ. ದೇವಸ್ಥಾನದಲ್ಲಿ ಜನ ಫುಲ್ ಅದರಲ್ಲಿ ಹೊರಗೆ ನೋಡುವ ವ್ಯವಸ್ಥೆ ಎಲ್ಲ ಮಾಡ್ತೇವೆ. ಮತ್ತು ಇದು ಯಾವುದನ್ನು ಕಡಿಮೆ ಮಾಡುವುದಿಲ್ಲ, ದೊಡ್ಡ ಬೇರೆ ಚೇಂಜಸ್ ಏನಿಲ್ಲ. ಅಂದರೆ ಇಷ್ಟು ದೊಡ್ಡ ಅಭಿವೃದ್ಧಿ ಕೆಲಸ ಮಾಡುವಾಗ ಚೇಂಜಸ್ ಮಾಡಿದರೆ ಖರ್ಚು ಜಾಸ್ತಿ ಆಗ್ತದೆ. ಖರ್ಚಿಗೆ ಇಲ್ಲಿ ಸರಿಯಾಗಿ ಫಂಡಿನ ವ್ಯವಸ್ಥೆ ಇಲ್ಲ. ಒಟ್ಟಾರೆ ಈಗ ನಮ್ಮದು ಅಭಿವೃದ್ಧಿ ಕೆಲಸಕ್ಕೆ ಹೊರಟ ಕಾರಣ ಅಭಿವೃದ್ಧಿಯ ಬಗ್ಗೆ ಹೆಚ್ಚಿನ ಮಹತ್ವ ನೀಡ್ತೇವೆ.
ಶಿವರಾತ್ರಿ ಮುಗಿದ ಬಳಿಕ ಇನ್ನೂ 2 ತಿಂಗಳಲ್ಲಿ ಆಲ್ಮೋಸ್ಟ್ ಜಾತ್ರೆ ಬರುತ್ತೆ. ಸೊ ಜಾತ್ರೆಗೆ ಸಂಬಂಧಪಟ್ಟ ಹಾಗೆ ಏನಾದರೂ ವಿಶೇಷ ಸಿದ್ಧತೆಗಳು, ವ್ಯವಸ್ಥೆಗಳು, ಅಂದರೆ ಒಂದಷ್ಟು ಈಗ ಸೂಚನೆಗಳು ಬಂದಿದೆ ತಾಂಬೂಲ ಪ್ರಶ್ನೆಯಲ್ಲಿ ಅನ್ನುವಂಥದ್ದನ್ನು ಹೇಳಿದ್ರಿ. ಸೊ ಅದಕ್ಕೆಲ್ಲ ಸಂಬಂಧಪಟ್ಟ ಹಾಗೆ
ನೋಡಿ, ಜಾತ್ರೆಯ ಬಗ್ಗೆ ಈಗ ಮೊದಲನೇದು ನನಗೆ ಜಾತ್ರೆಯಲ್ಲಿ ಈಗ ಒಂದು ಸರಿಯಾಗಬೇಕಾದರೂ ಸಂತೆ, ಅದಕ್ಕೆ ನಾನು ಹೆಚ್ಚಿನ ಮಹತ್ವ ಕೊಡ್ತೇನೆ. ಇನ್ನು ಅಂದರೆ ಇಲ್ಲಿ ಭಕ್ತಾದಿಗಳ ನನಗೆ ಬಂದ ಕೆಲವರು ಮನವಿ ಕೊಟ್ಟಿದ್ದಾರೆ, ಇಲ್ಲಿ 10,000 15,000ಕ್ಕೆ ಇಲ್ಲಿ ಸಂತೆ ಏಲಂ ಆದರೆ ಅದನ್ನು 40,000ಕ್ಕೆಲ್ಲ ಒಬ್ಬ ಇಬ್ಬರು ಬಂದು 20 ಅಂಗಡಿ 30 ಅಂಗಡಿ ಎಲ್ಲ ತಗೊಂಡು ಕೊಡ್ತಾರೆ ಅಂತೆ. ಅದು ನಮ್ಮ ಗಮನಕ್ಕೆ ಬಂದಿದೆ. ಇದರ ಬಗ್ಗೆ ನಾವು ಹೆಚ್ಚಿನ ಇದು ಮುತುವರ್ಜಿ ವಹಿಸ್ತೇವೆ. ಯಾಕಂದ್ರೆ ನೋಡಿ, ಒಬ್ಬರೀಗ 15,000ಕ್ಕೆ ದೇವಸ್ಥಾನದಿಂದ ತಗೊಂಡ್ರೆ 40,000ಕ್ಕೆ ಅಲ್ಲಿ ಕೊಟ್ಟರೆ ಇದು ಯಾರಿಗೆ ಹೊರೆ ಬೀಳುದು? ಭಕ್ತಾದಿಗಳಿಗೆ. ಒಂದು ಐಸ್ ಕ್ರೀಮಿಗೆ 70 ರೂಪಾಯಿ 80 ರೂಪಾಯಿ ಹೇಳ್ತಾರೆ, ಒಂದು ಚರ್ಮುರಿಗೆ 60-70 ರೂಪಾಯಿ ಹೇಳ್ತಾರೆ. ಭಕ್ತಾದಿಗಳಿಗೆ ಇದರಿಂದ ತೊಂದರೆ ಆಗ್ತದೆ. ಅಲ್ಲ, ಎಷ್ಟೋ ಈಗ ಅಂಗಡಿ ಇಡುವುದು, ಸಂತೆ ಇಡುವುದು ಯಾರು? ಬಡವರು. ಬಡವರಿಗೆ ತೊಂದರೆ ಆಗಬಾರ್ದಂತ ಹೇಳುವ ದೃಷ್ಟಿಯಿಂದ ನಾವೊಂದು ನುರಿತ ಒಳ್ಳೆಯ ಅನುಭವ ಇರುವವರನ್ನು, ಭಕ್ತಾದಿಗಳನ್ನು ಕರೆಸಿ ಈ ಸಂತೆ ಬಗ್ಗೆ ಹೇಗೆ ಏಲಂ ಮಾಡುವುದು, ಹೇಗೆ ಅದನ್ನು ನಡೆಸುವುದು, ಅದರ ಬಗ್ಗೆ ಎಲ್ಲ ಮಾಹಿತಿ ಪಡ್ಕೊಂಡು ಅದಕ್ಕೆ ಬೇಕಾದ ಕ್ರಮವನ್ನು ಕೈಗೊಳ್ತೇನೆ. ಒಟ್ಟಾರೆ ಮಹಾಲಿಂಗೇಶ್ವರ ದೇವಸ್ಥಾನ ಜಾತ್ರೆಯಲ್ಲಿ ನಾನು ನನ್ನ ಯಾರು ಬಡವರು ಸಂತೆ ಇಡ್ತಾರ ಅವರನ್ನು ದೇವಸ್ಥಾನದ ಒಂದು ಜಾತ್ರೆಯಿಂದಾಗಿ ನಾನು ನನ್ನ ಮಕ್ಕಳಿಗೆ ಚಿನ್ನ ಮಾಡಿಸಿದೆ, ನನ್ನ ಮಕ್ಕಳ ಮದುವೆ ಮಾಡಿಸಿದೆ, ನನ್ನ ಮಕ್ಕಳಿಗೆ ಶರ್ಟು ತೆಗೆದೆ, ಕೈನೆಟಿಗೆ ತೆಗೆಸಿಕೊಟ್ಟೆ, ಇಂಥ ಮಾತನ್ನು ಬರಬೇಕು ಪಾಪದವರ ಬಾಯಿಂದ. ಅವರಿಗೆಲ್ಲ ಯಾವುದೇ ತೊಂದರೆ ಆಗಬಾರ್ದು.
ಅಂಥ ಒಂದು ಮಧ್ಯವರ್ತಿಗಳಿಗೆ ಅವಕಾಶ ಇಲ್ಲದಂತೆ ಮಾಡ್ತೇನೆ.
ಅಂದರೆ ನೇರವಾಗಿ ಇದರ ಲಾಭ ಅವರಿಗೆ ಸಿಗುವ ಹಾಗೆ.
ಅವರಿಗೆ ಲಾಭ ಸಿಕ್ಕಬೇಕು. ಮತ್ತು ಈ ಸಂತೆಯಿಂದಲೂ ದೇವಸ್ಥಾನದ ಜಾತ್ರೆದು ದೊಡ್ಡ ಮಟ್ಟಿಗೆ ಇದು ನಡಿಬೇಕಾದರೆ ಈ ಸಂತೆಯ ಉತ್ಪತ್ತಿಯಿಂದಲೇ ಆಗಬೇಕು. ನಂತರ ನಾವು ಇದು ಒಂದು ಅಚ್ಚುಕಟ್ಟಾಗಿ ವ್ಯವಸ್ಥಿತ ರೂಪವಾಗಿ ನೂಕು ನುಗ್ಗಲಿಲ್ಲದೆ ನಡಿಬೇಕು. ನೋಡಿ, 25,000 ಬ್ರಹ್ಮರಥ ಸೇವೆ ಉಂಟು. ಅದು ಕಳೆದ ಸಲ 40, ಆಚೆ ಸಲ 42 ಇತ್ತು. ಕಳೆದ ಸಲ ಶಾಸಕರು ನಮ್ಮ ಹತ್ರ ಹೇಳಿದರು ಅದನ್ನು ಜಾಸ್ತಿ ಮಾಡಿಸಬೇಕು, ಎಲ್ಲರ ಹತ್ರ ಕೇಳಿ ಅಂತೇಳಿ. 78ವರೆಗೆ ಹೋಗಿದೆ. ಈ ಸಲ ಸಾಧಾರಣ 150ವರೆಗೆ ಹೋಗಬೇಕಂತೇಳಿ ನಮ್ಮದೊಂದು ಗುರಿ ಉಂಟು. ಮಾಡ್ತಾರೆ ಅಂತೇಳುವ ನಂಬಿಕೆಯೂ ನನಗುಂಟು. ಅವರಿಗೆಲ್ಲ ಒಂದು ವ್ಯವಸ್ಥಿತ ರೂಪವಾಗಿ ರಥ ಎಳೆಯುವುದು, ಅಲ್ಲಿ ಬ್ರಹ್ಮರಥ ಸೇವೆ ಮಾಡಿದವರಿಗೆ ಒಂದು ಸರಿಯಾಗಿ ಪ್ರಸಾದ ಕೊಡುವುದು, ಈ ವ್ಯವಸ್ಥೆಯನ್ನೆಲ್ಲ ಮಾಡಬೇಕು. ಅದಲ್ಲದೆ ಈಗ ನಾವು ಹೊಸ ಜಾಗ ಇದು ನಮ್ಮ ಕೆರೆ ಹತ್ರ ಸಿಕ್ಕಿದೆ ಅಲ್ಲ, ಅಲ್ಲೀಗ 10 ದಿವಸದೊಳಗೆ ಮಣ್ಣು ಹಾಕಿ ಲೆವೆಲ್ ಹಾಕಿ ರೋಲರೆಲ್ಲ ತಗೊಂಡೋಗಿ ಕ್ಲೀನ್ ಮಾಡ್ತೇನೆ. ಕ್ಲೀನ್ ಮಾಡಿ ಈ ವರ್ಷನ ಜಾತ್ರೆಗೆ ಒಂದು ಅಲ್ಲಿ ಕೂಡ ಸಂತೆಯನ್ನೆಲ್ಲ ಹಾಕುವ, ಏಲಮಿಗೆ ಕೊಡುವ, ತಕ್ಕ ಮಟ್ಟಿಗೆ ನಮಗೆ ಮಣ್ಣು ಹಾಕಿದ ದುಡ್ಡಾದರೂ ಬರಲಿ ದೇವಸ್ಥಾನಕ್ಕೆ, ಹಾಗೊಂದು ವ್ಯವಸ್ಥೆ ಮಾಡಬೇಕಂತ ಹೇಳುವ ಅನಿಸಿಕೆ ಉಂಟು.
ಹಿಂಭಾಗದಲ್ಲಿ.
ಮತ್ತು ಜಾತ್ರೆ ಒಂದು ಚಂದ ರೀತಿಯಲ್ಲಿ ಆಗಬೇಕು. ಅಂದರೆ ನೋಡಿ, ಕೆಲವು ಈಗ ಭಕ್ತರು ಹೇಳ್ತಾರೆ ನಮ್ಮ ಕುಂಬಳೆ ಬೆಡಿ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಬೆಡಿ ಅಂತೇಳಿ ಹೆಸರುವಾಸಿಯಾದದ್ದು. ಇತ್ತೀಚೆಗೆ ಆ ಬೆಡಿ ಮದ್ದಿಲ್ಲ, ನಿಮಗೆ ಗೊತ್ತಿರ್ಬೋದು. ಕಳೆದ ಸಲವೂ ಇರಲಿಲ್ಲ, ಆಚೆ ವರ್ಷ ಮೊದಲಿನಾಗೆ ಬೆಡಿ ಮದ್ದು ಇರಲಿಲ್ಲ. ಈ ಹಿಂದೆ ಮಹಾಲಿಂಗೇಶ್ವರ ದೇವರ ಬೆಡಿಮದ್ದು ಅಂತೇಳಿದರೆ ಅದು ಪ್ರಸಿದ್ಧವಾದದ್ದು. ಅದನ್ನು ಮತ್ತೆ ಮರುಕಳಿಸುವಂಥ ಮಾಡುವ ವ್ಯವಸ್ಥೆಯನ್ನು ಕೂಡ ನಾನು ಮಾಡ್ತೇನೆ. ಅದರ ಬಗ್ಗೆಯೂ ಕೂಡ ಒಂದು ಗಮನ ಹರಿಸುತ್ತೇನೆ. ಅದನ್ನು ಮುಂದೆ ಹೇಗೆ ನಡೆಸುವುದು. ಈಗ ಏಲಂ ಮಾಡಿದರೆ ಕಳೆದ ಸಲ 8 ಲಕ್ಷಕ್ಕೆ ಅದು ಏಲಂ ಆಗಿದೆ ಅಂತೆ. ಅಲ್ಲಿ 8 ಲಕ್ಷದ ಸಿಡಿಮದ್ದು ಹೊಡಿಬೇಕದು, ಹೊಡಿದಿದ್ದ ಇಲ್ವಾ, ಅದರ ಬಗ್ಗೆ ಎಲ್ಲ ಸಮಗ್ರ ತನಿಖೆ ಮಾಡುತ್ತೇನೆ, ಹೆಚ್ಚಿನ ಮುತುವರ್ಜಿ ವಹಿಸ್ತೇನೆ. ಆಕರ್ಷಣೆಯಾದ ಬೆಡಿಮದ್ದು ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ಒಟ್ಟಾರೆ ಪುತ್ತೂರು ಮಹಾಲಿಂಗೇಶ್ವರ ಜಾತ್ರೆ ಒಂದು ವೈಭವದಿಂದ ಬಹಳ ಶಿಸ್ತುಬದ್ಧದಿಂದಾಗಿ ನಡೆಸುವಂಥ ಕೆಲಸ ಕಾರ್ಯವನ್ನು ಮಾಡಿಯೇ ಮಾಡ್ತೇವೆ.
ಧನ್ಯವಾದಗಳು ಸರ್.
Thank you.
ಇದು ಪುತ್ತೂರು ದೇವಳದ ಅಭಿವೃದ್ಧಿಯ ಬಗ್ಗೆ ಅಥವಾ ಮುಂದಕ್ಕೆ ಕೈಗೊಂಡಿರುವಂತಹ ಕೆಲಸ ಕಾರ್ಯಗಳ ಬಗ್ಗೆ ಅಧ್ಯಕ್ಷರಾಗಿರುವಂತಹ ಪಂಜಿಗುಡ್ಡೆ ಈಶ್ವರ ಭಟ್ ಅವರು ನಮ್ಮ ಜೊತೆಗೆ ಹಂಚಿಕೊಂಡಿರುವ ಮಾಹಿತಿ ಅನ್ನುವಂಥದ್ದನ್ನು ಹೇಳ್ತಾ ಲೋಕೇಶ್ ಬನ್ನೂರು ಮತ್ತು ಲತೇಶ್ ವಿಟ್ಲ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.